ಜ್ಯುವೆಲ್ಲರಿ ಅಂಗಡಿ, ಬ್ಯಾಂಕ್, ವಾಹನ ಹಾಗೂ ಮನೆಗಳ್ಳರನ್ನ ನೀವೆಲ್ಲರೂ ನೋಡಿದ್ದೀರಿ, ಕೇಳಿದ್ದೀರಿ. ಆದರೆ ಇಲ್ಲೊಂದು ಕಳ್ಳರ ತಂಡ ದೇವರ ಮೂರ್ತಿಯನ್ನೇ ಕದ್ದು ಪರಾರಿಯಾಗಿದ್ದಾರೆ. ಚಿಕ್ಕಮಗಳೂರು ನಗರದ ಶಾಂತಿನಗರ ಮುತ್ತು ಮಾರಿಯಮ್ಮ ದೇವಾಲಯದ ಮೂರ್ತಿಯನ್ನ ಕದೀಮರು ಕದ್ದು ಎಸ್ಕೇಪ್ ಆಗಿದ್ದಾರೆ. ನೆನ್ನೆ ತಡರಾತ್ರಿ ಈ ಘಟನೆ ನಡೆದಿದ್ದು, ನಮಗೆ ಬೇರೆ ಮೂರ್ತಿ ಬೇಡ, ನಮಗೆ ಅದೇ ಮೂರ್ತಿ ಬೇಕು, ಯಾರು ಈ ಕೃತ್ಯವನ್ನ ಎಸಗಿದ್ದಾರೋ ಅವರನ್ನ ಹುಡುಕಿ ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಸ್ಥಳೀಯರು ಭಾವುಕರಾಗಿ ಮಾತನಾಡಿದ್ದಾರೆ.
ಸರ್, ನಾವು 25-30 ವರ್ಷದಿಂದ ಜಾತ್ರೆ ಮಾಡ್ತಾ ಇದ್ದೀವಿ. ಇವತ್ತು ನಮಗೆ ದೇವ್ರು ಕಳ್ತನ ಆಗೋಗೈತೆ, ಅದನ್ನ ನಮಗೆ ತರ್ಸ್ಕೊಡಿ. ನಮಗೆ ಅದೇ ದೇವ್ರು ಬೇಕು, ಬೇರೆ ದೇವ್ರು ಬೇಡ. ನಮ್ಮನೆ ಮಕ್ಳು ಕಳ್ದೋದ್ರೆ ಬೇರೆ ಮಕ್ಳು ತರ್ತೀವ? ನಮಗೆ ಆ ಮಕ್ಳೇ ಬೇಕಂತ ಕೇಳಲ್ವಾ? ನಮಗೆ ಅದನ್ನೇ ತಂದ್ಕೊಡಿ. ನಮಗೆ ಮಕ್ಳಿದ್ದಂಗೆ ಅದು ಅಷ್ಟು ನಮಗೆ ಹೋಗ್ಬಿಟ್ಟಿದೆ. ಬೆಳಗಿಂದ ದುಃಖ ಕಣ್ಣಲ್ಲಿ ಇಟ್ಕೊಂಡು ನಾವು ಅನಿಸ್ತಾ ಇದೀವಿ. ನಮಗೆ ಅದನ್ನ ತಂದ್ಕೊಡಿ, ನಮಗೆ ದಯವಿಟ್ಟು ತಿಳಿಸ್ತೀನಿ, ಅದನ್ನ ತರ್ಸ್ಕೊಡಿ ನಮಗೆ. ಸಾಯಂಕಾಲದೊಳಗೆ ನಮ್ಮ ದೇವ್ರು ನಮಗೆ ಬರ್ಬೇಕು. ಅದನ್ನ ತಂದು ಕೊಟ್ರೆ ನಿಮಗೆ ಎಲ್ಲರಿಗೂ ನಾವು ಸಹಾಯ ಮಾಡ್ತೀವಿ. ಮನ್ಸಾರೆ ಬೇಡ್ಕೊಳ್ತೀನಿ, ನಮ್ಗೆ ಅದನ್ನ ತರ್ಸ್ಕೊಡಿ. ನಾವು ಅಷ್ಟು ಕಷ್ಟಪಟ್ಟು ತಂದಿದೀವಿ ಸರ್. ನಾವು ಅದನ್ನ ನಾವಾಗ ತಂದು ಇಟ್ಟಿಲ್ಲ, ದೇವ್ರಾಗ್ ತಂದು ದೇವ್ರಾಗಿ ಇಟ್ಟಿದ್ದು. ಅದನ್ನ ಅವರೇ ತರ್ಸ್ಬೇಕು. ನಮಗೆ ಎಲ್ಲಿ ಇಟ್ಟಿದಾರಂತ ಒಂದ್ ಮಾತು ತಿಳಿಸ್ಲಿ, ನಾವ್ ಅದನ್ನ ನಾವೇ ತರ್ತೀವಿ. ಅವ್ರಿಗೆ ಯಾವ ಕಷ್ಟನೂ ನಾವು ಕೊಡಲ್ಲ. ಅವ್ರು ಯಾರಂತಾನೂ ನಮಗ್ ಗೊತ್ತಿಲ್ಲ. ಯಾರ್ ಮಾಡಿದಾರೋ ಅವರೇ ತಂದು ಕೊಡ್ಲಿ ನಮಗೆ. ಅದನ್ನ ನಮಗ್ ಬೇಕು, ನಮಗೆ ತರ್ಸ್ಕೊಡಿ ನಮಗೆ.
ಶಾಂತಿನಗರದ ಮುತ್ತು ಮಾರಿಯಮ್ಮ ದೇವಸ್ಥಾನದ ಒಂದು ವಿಗ್ರಹನ ಶಾಂತಿನಗರದ ಮುಖ್ಯ ರಸ್ತೆಯಲ್ಲಿ ಏನು ಪ್ರತಿಷ್ಠಾಪನೆ ಮಾಡಿ ವಿಜೃಂಭಣೆಯಿಂದ ಜಾತ್ರೆ ಪೂಜಾ ಪುನಸ್ಕಾರಗಳನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಆ ಭಕ್ತರ ಮನಸ್ಸಿಗೆ ಘಾಸಿ ಉಂಟಾಗೋ ರೀತಿಯಲ್ಲಿ ಒಂದು ಮತೀಯ ವ್ಯಕ್ತಿಗಳು ಕಳೆದ ದಿನ ಹಿಂದಿನ ದಿನ ಹೇಳ್ತಾರೆ ಇಲ್ಲಿರೋರಿಗೆ, ಇವತ್ತು ವಿಗ್ರಹನ ಇಟ್ಟು ಪೂಜೆ ಮಾಡ್ತೀರಾ, ಕಲ್ಲನ್ನಿಟ್ಟು ಪೂಜೆ ಮಾಡ್ತಾ ಇದ್ದೀರಾ, ಬೆಳಗ್ಗೆ ಆಗೋಷ್ಟೊತ್ತಿಗೆ ಆ ವಿಗ್ರಹ ಇರಲ್ಲ ಅಂತ. ಆ ಹೇಳಿದ ವ್ಯಕ್ತಿಗಳನ್ನ ಈಗ ಪೊಲೀಸ್ ಬಂಧಿಸಿದ್ದಾರೆ. ಅವ್ರು ಹೇಳಿದ ರೀತಿಲೇ ಇಲ್ಲಿದ್ದಂತಹ ವಿಗ್ರಹವನ್ನ ಇಲ್ಲಿಂದ ಕಿತ್ತೆಸ್ತಿದ್ದಾರೆ. ಅದನ್ನು ಎಲ್ಲಿ ತಗೊಂಡು ಹೋಗಿದ್ದಾರೆ ಅನ್ನೋದು ಏನು ಅನ್ನೋದು ಗೊತ್ತಿಲ್ಲ. ಒಂದು ಹಿಂದೂ ಸಮಾಜದ ಧಾರ್ಮಿಕ ಭಾವನೆಗಳು, ಪ್ರಕೃತಿನ ಪೂಜೆ ಮಾಡುವಂಥದ್ದು, ಪ್ರಕೃತಿಯಲ್ಲಿ ನಾನಾ ರೀತಿಯಲ್ಲಿ ದೇವರುಗಳನ್ನ ಪೂಜೆ ಮಾಡಿಕೊಂಡು ಹಬ್ಬ ಆಚರಣೆಗಳನ್ನ ಮಾಡ್ಕೊ ಬರ್ತಾರೆ. ಇವತ್ತು ಒಂದು ಅತೃಪ್ತ ರೀತಿಯಲ್ಲಿ ಈ ಒಂದು ಮತೀಯ ವ್ಯಕ್ತಿಗಳು ಸಮಾಜಘಾತಕ ಕೆಲಸನ ಮಾಡಿ ಇಡೀ ವ್ಯವಸ್ಥೆಯ ವಿರುದ್ಧವಾಗಿ ಏನಾರು ಅವರಿಗೆ ಸಮಸ್ಯೆ ಇದೆ ಅಂದಿದ್ರೆ ಕಾನೂನಿತ್ತು, ಕಾನೂನು ಸುವ್ಯವಸ್ಥೆಯಲ್ಲಿ ಅವ್ರು ಏನಾದ್ರು ಮಾಡ್ಬೋದಿತ್ತು. ಇವತ್ತು ಒಂದು ಹಿಂದೂಗಳು ಪೂಜೆ ಮಾಡುವಂಥ ದೇವರನ್ನ ಒಂದು ಕಿತ್ತೆಸಿದ್ದಾರೆ ಅಂದ್ರೆ ಇನ್ನು ಅವರು ನಾಳೆ ದಿವಸ ನಮ್ಮ ಮನೆಗಳಿಗೆ ಬೆಂಕಿ ಕೊಡಲ್ಲ ಅಂತ ಏನು ಗ್ಯಾರಂಟಿ? ಇಲ್ಲಿರೋ ಹಿಂದೂಗಳು ಬದುಕೋದು ಹೇಗೆ?
ಯಾರು ಧಾರ್ಮಿಕ ಭಾವನೆಗಳ ಜೊತೆ ಆಟ ಆಡ್ತಿರೋದು ಯಾರು? ಈಗ ಇಲ್ಲಿ ಮಾಡಿರೋಂಥ ಈ ಕೃತ್ಯ ಇದೆಯಲ್ಲ, ಹೀನ ಕೃತ್ಯ, ಇದನ್ನು ಮಾಡಿಸಿರೋರು ಯಾರು? ಈಗ ಈ ಕೃತ್ಯ ಆಗಿರೋದಕ್ಕೆ ತಾನೇ ಇಲ್ಲಿ ಹಿಂದೂ ಸಮಾಜ ಎದ್ದು ನಿಂತಿದೆ. ಇವತ್ತು ಇಂಥ ಘಟನೆಯನ್ನು ಮಾಡಿರೋದು ಹಿಂದೆ ಯಾರಿದ್ದಾರೆ? ಅವನ ಮನಸ್ಥಿತಿಯಲ್ಲಿ ಏನಂತ ಇದೆ ಅನ್ನೋದು ಬೇಕಲ್ಲ. ಒಂದು ಜಿಹಾದಿ ಕೃತ್ಯವನ್ನ ಯಾವ ರೀತಿ ಬಳಸಬೇಕು ಅನ್ನೋ ಸಣ್ಣ ರೀತಿಯಲ್ಲಿ ತೋರಿಸ್ಕೊಂಡು ಬರ್ತಾರೆ. ಕಳೆದ ವರ್ಷ ಜಾತ್ರೆಯಲ್ಲಿ ಇದೇ ಮುತ್ತಿನಮ್ಮ ದೇವಸ್ಥಾನದಲ್ಲಿ ಅವರದ ಈದ್ ಮಿಲಾದ್ ಸಮಯದಲ್ಲಿ ದೇವಸ್ಥಾನದ ಒಳಗಡೆ ಕಲ್ಲನ್ನ ಎಸ್ತಿದ್ದಾರೆ. ಆಯ್ತು, ಅವತ್ತಿನ ದಿವಸ ಇದು ಮುಂದುವರ್ಸೋದು ಬೇಡ ದೊಡ್ಡದಾಗಿ ಅಂತೇಳಿ ಇಲ್ಲಿನ ಎಲ್ಲ ಹಿಂದೂ ಸಮಾಜನೇ ಸೇರಿ ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ದೇವಸ್ಥಾನ ಸ್ವಚ್ಛತೆ ಮಾಡಿದ್ರು. ಇವತ್ತು ದೇವಸ್ಥಾನದ ವಿಗ್ರಹನ ಕಿತ್ತಿದ್ದಾರೆ. ನಾಳೆ ದಿವಸ ಇನ್ನೇನು ಮಾಡೋದು ಬೇಕು ಅಂತ ಹೊರಟಿದ್ದಾರೆ ಅನ್ನೋದನ್ನ ಒಂದು ಯಕ್ಷ ಪ್ರಶ್ನೆನೇ. ಇದಕ್ಕೆ ಕಾನೂನು ಸುವ್ಯವಸ್ಥೆ ರೀತಿಯಲ್ಲಿ ಇವರನ್ನ ಹದ್ದುಬಸ್ತಲ್ಲಿ ಇಡಲಿಲ್ಲ ಅಂದ್ರೆ ಇಡೀ ಹಿಂದೂ ಸಮಾಜ ಅವರನ್ನ ಯಾವ ರೀತಿ ಹದ್ದುಬಸ್ತಲ್ಲಿ ಇಡಬೇಕು ಅದನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕಾಗ್ತದೆ.
ಶಾಂತಿನಗರದಿಂದ ಇಲ್ಲಿ ಸುಮಾರು ವರ್ಷದಿಂದ ದೇವ್ರು ಕೂರಿಸಿದ್ವಿ ನಾವು. ಸುಮಾರು ವರ್ಷದಿಂದ ಜಾತ್ರೆಗಳು ಮಾಡ್ಕೊಂಬರ್ತಾ ಇದ್ವಿ. ಇಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇತ್ತು. ಇಲ್ಲಿ ಇವಾಗ ಕಾರ್ಯಕ್ರಮ ಮೊನ್ನೆಯಿಂದನೂ ನಡೀತಾ ಇತ್ತು. ಅಷ್ಟೊತ್ತಿಗೆ ಇಲ್ಲಿ ಗೊಂದಲ ಮಾಡ್ಕೊಂಡು ದೇವ್ರನ್ನೆಲ್ಲ ತಗೊಂಡೋಗಿದ್ದಾರೆ. ಅವರು ಕಂಡಿಡ್ದು ಅವರಿಗೆ ನ್ಯಾಯ ಕೊಡಿಸ್ಬೇಕು, ಎಲ್ಲರಿಗೂ ನ್ಯಾಯ ಕೊಡಿಸ್ಬೇಕು.
ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಕದೀಮರನ್ನ ಹುಡುಕುವಲ್ಲಿ ಪೊಲೀಸರು ಕಾರ್ಯನಿರತರಾಗಿದ್ದಾರೆ.